ವಿಜ್ಜಿ, ಈಗ ಹೊರಕಟ್ಟಿದ್ದ ಯಾರ ಸೊಪ್ಪು ಐತಲ್ಲ, ಮರ್ತ ಹೋಗ್ಬಿಟ್ಲೆ ನಾನು. ಅಯ್ಯ ಲಕ್ಷ್ಮಕ್ಕ, ನೀನೇ ಹೇಳಲ್ಲನ, ಕಾಂಗ್ರೆಸ್ ಗಿಡ ಒಂದಿಷ್ಟು ತಗೊಂಬ, ಅದನ್ನೆಲ್ಲ ಸೊಪ್ಪು ಸೋಸಿ ಅರ್ಧ ಗುಳಿಗೆ ಮಾಡಿಕೊಡು, ಹೊಟ್ಟೆ ಪಟ್ಟಿ ಬ್ಯಾನದರಿಗೆ, ಹೊಟ್ಟೆ ಜಾಡಿಸಿದವರಿಗೆ ಅವ್ರಿಗೆಲ್ಲ ಕೊಡಕ್ ಬರ್ತೈತಿ ಅಂತಂದು ಅದನ್ನ ಅಲ್ಲ ನಾನು ಅರ್ಧ ಅರ್ಧ ಗುಳಿಗೆ ಮಾಡಾಕತ್ತಿರೋದು. ಹ್ಞೂ ಹ್ಞೂ ಅದ್ರಾಗ ಒಂದಿಷ್ಟು ಮೆಣಸು, ಲವಂಗ, ಆಮೇಲೆ ಒಂಚೂರು ಒಣ ಮೆಣಸಿನ್ಕಾಯಿ, ಕರೆ ಮೆಣಸಿನ ಮೆಣಸ್ಕಾಳು ಇವನ್ನೆಲ್ಲ ಹಾಕಂತ ಇದ್ದೆ. ಹಾಕೇನ? ಅಯ್ಯ ಲಕ್ಷ್ಮಕ್ಕ, ಇಲ್ಲಿ ನೋಡು ಮುಂದೆ ಇಟ್ಕೊಂಡು ಅರ್ಯಾಕತ್ತೀನಿ. ಅದ್ರಾಗ ಮೆಣಸ್ಕಾಳು ಹಾಕಾಕತ್ತೀನಿ, ಒಣ ಮೆಣಸಿನ್ಕಾಯಿ ಹಾಕಾಕತ್ತೀನಿ, ಬೆಳ್ಳುಳ್ಳಿ ಹಾಕಾಕತ್ತೀನಿ, ಶುಂಠಿ ಹಸಿ ಅಲ್ಲ ಹ್ಞೂ ಅದನ್ನು ಹಾಕಾಕತ್ತೀನಿ, ಕರೆಕಾಳು ಮೆಣಸ್ಕಾಳು ಅದನ್ನು ಹಾಕೀನಿ. ಇದು ಕಾಂಗ್ರೆಸ್ ಸಪ್ಪವ ಅಷ್ಟು ಅರದು ನೀ ಏನು ಹೇಳಿಲ್ಲ ಗುಳಿಗೆ ಮಾಡಿಡು ಅಂತಂದು ಗುಳಿಗೆ ಒಂದಿಷ್ಟು ಒಣಗಿಸಿ ನಿನ್ನೆ ಹೆಂಗೆ ಮಾಡಿಟ್ಟಿದ್ದು ಒಂದಿಷ್ಟು ಅದಾವು, ಈಗ ಒಂದಿಷ್ಟು ಅರ್ಧ ಅರ್ಧ ಇಡಾಕತ್ತೀನಿ ನೋಡು. ಲಕ್ಷ್ಮಕ್ಕ, ಲಕ್ಷ್ಮಕ್ಕ, ಹ್ಞೂ ಬಾ ರಾಜಯ್ಯಕ್ಕ ಬಾ. ಯಾಕ ಲಕ್ಷ್ಮಕ್ಕ ನನ್ನ ಮ್ಯಾಗ ಬ್ಯಾಸ್ರನವ ನಿನಗ? ಹ್ಞೂ ಮತ್ತೆ ಬ್ಯಾಸರ ಆಗ್ಲಾರ್ದಂಗ ಇರ್ತೈತನ, ಎಲ್ಲರೂ ಸೇರಿ ಆಕಿಗೆ ಅಷ್ಟು ಅವಮಾನ ಮಾಡ್ಬಿಟ್ರಿ, ಡಾಕ್ಟ್ರಲ್ಲ ಡಾಕ್ಟ್ರಲ್ಲ ಅಂತಂದು. ಪಾಪ ಆಕಿಲಿಂದ ನೋಡು ಎಷ್ಟು ಜನಕ್ಕೆ ಒಳ್ಳೇದಾಕತೈತಿ. ಫಸ್ಟು ಪ್ರತಿಭೆನ ಗುರುತು ಹಿಡಿಬೇಕಂತ. ಆ ನೀವು ಏನು ಮಾಡ್ಲೇ ಇಲ್ಲ. ನಾನು ನನ್ನ ಗಂಡ ಗೊತ್ತು ಮಾಡ್ಕೊಂಡು ನೋಡು, ಇವತ್ತು ಲಕ್ಷ್ಮಕ್ಕನ್ಲಿಂದ ಒಂದು ಒಳ್ಳೇದಾಕತೈತಿ. ಹಾ ಲಕ್ಷ್ಮಂದು ಅಕ್ಕ, ನಮ್ದುಗೆ ಮಾಪ್ಕರು. ಪಾತಿ ಯಾವ ಈ ಬಂದೇನ? ನೋಡ್ಲೇ ಇಲ್ಲ ನೋಡ್ಲೆ ನಾನು ನಿನ್ನ. ಯಾಕ ಲಕ್ಷ್ಮಕ್ಕ, ನಾನು ನೋಡಿ ನೋಡ್ಲಾರ್ದಂಗ ಮತ್ತ ಪಾತಿ ಕಡೆ ಮಾತಾಡ್ಸಕತ್ತೇವ, ನನ್ ಮಾತಾಡ್ಸಲ್ಲಿ ನನ್ ಮ್ಯಾಗಿನ್ನ ಸಿಟ್ಟು ಕರಗಿಲ್ಲ ನಿಂದ? ಇಲ್ ಬಿಡಯವ, ಪಾತಿ ಹಿಂದ್ಲಿಂದ ಮಾತಾಡ್ಸಿದ್ಲಲ್ಲ ಅದಕ್ಕೆ ಒಳ್ಳೇದಷ್ಟೇ. ಯಾರು ಮಾತಾಡ್ಸೋದ್ ಬಿಟ್ರು ಮಾತಾಡ್ಸ್ಲಿಕ್ಕರು ಮಾತಾಡ್ಸಿದ್ರು ಏನ್ ಬರೋದಷ್ಟಾಗೈತಿ, ಏನ್ ಹೊತ್ಕೊಂಡು ಹೋಕ್ಕೀವಿ? ನಾಲ್ಕು ಮಾತು ನಾಲ್ಕು ಪ್ರೀತಿ ಚಂದಾಗಿರೋ ತನಕ ಅಷ್ಟವ. ಹೋಲಿ, ಏನ ಮನುಷ್ಯರಂದ್ಮ್ಯಾಗ ತಪ್ಪು ಒಪ್ಪು ಅಕ್ಕವು ಏನಾತ್ ತಗೋ, ನಾನೇನ್ ಅದನ್ನ ನೆನಪಿಟ್ಕೊಂಡಿಲ್ವಾ, ನೀ ಏನಂದೆ ಅಂತ ಇನ್ನ ನೆನಪೇ ಇಲ್ಲ ನನಗೆ. ಹೋಲ್ ಬಿಡು. ಮತ್ತೇನ ಈ ಕಡೆ ಬಂದೆಲ್ಲ? ಇಲ್ಲ ಲಕ್ಷ್ಮಕ್ಕ, ನನಗ ನನ್ನ ಗಂಡಂದ ವಿಜ್ಜಿ ಗಂಡಗೆನ ಹಾವು ಕಡ್ದಿತ್ತಂತಲ್ಲ ಯವ್ವ, ಕರೇ ನಾಗರ ಹಾವು, ಕೆಟ್ಟ ವಿಷ ಮೊದ್ಲ ಅದು. ಅಂತ ಒಂದು ದೊಡ್ಡ ಕರೇ ನಾಗರವನ ವಿಷಯನ ನೀನು ಇಳಿಸಿ ಅದ್ಯಾರ ಸೊಪ್ಪು ಕೊಟ್ಟು ಅದನ್ನ ಬದುಕಿಸಿ ಅಂತ. ಅದಕ್ಕೆ ಮತ್ತೆ ಗೌಡ್ರನ್ನು ನಿನಗೇನ ಅಂದದಕ್ಕೆ ನೀ ಅಲ್ಲಿ ಹೋಗಿಲ್ಲ ಅಂತ ಇಲ್ಲೇ ವಿಜ್ಜಿ ಇಟ್ಕೊಂಡಾಳಲ್ಲ. ಮತ್ತೆ ನಿನ್ನೇನ ಆಕಿ ಯಾ ಪಂಗಿಕಿ ಆಕಿ ಯಾರವ ಕೇಸರ್ ನನಗೆ ಬರವಲ್ ನೋಡು, ಹ್ಮ್ ಅನ್ಸವ ಅನ್ಸವನ್ನ ಗಂಡನ ಅತ್ತಿ ಆಕಿ ಹುಚ್ಚಿನ ಅಜ್ಜಿ ಕೊಟ್ಟು ಮದ್ವೆ ಮಾಡಿ ಅಂತ. ಮತ್ತೆ ಎಷ್ಟು ಒಳ್ಳೊಳ್ಳೆ ಕೆಲಸ ಮಾಡತ್ತಿ, ನಾವು ಗೆಳತಿಯರಾಗಿ ಹಿಂಸೆ ಟೈಮ್ ಮಕ ತಿರ್ಗಿಸ್ಕೊಂಡು ಹೋದ್ವಿ, ಆದ್ರೆ ನೀನು ಹಂಗೇನು ಹೊಟ್ಟೆಗೆ ಇಟ್ಕೊಳ್ಳಲ್ಲ, ನಮಗೆಲ್ಲ ಒಳ್ಳೇದು ಮಾಡತ್ತಿದ್ದಿ. ಆ ತಪ್ಪಾತವ ನನ್ ಹೌದೌದು ನಾ ಮಾಡಿದ ತಪ್ಪು, ಅದು ಗೌಡ್ರದ್ರಲ್ಲವ ಅವರ ನೋಡಿ ಮಾಡಿದ್ದು, ಬಂದಿಲ್ಲ ಬಾರ್ ಬಂದು ನಮ್ಗೆ ಹೇಳ್ಬಿಟ್ರು, ಹಂಗಾಗಿ ಅದ ಕರೆ ಅಂತಂದು ನಿನಗ ಏನೋ ಅಂದು ಹೋಗ್ಬಿಟ್ವಿ. ನಮ್ ತಪ್ಪು ಹೊಟ್ಟೆ ಹಾಕರ ಲಕ್ಷ್ಮಕ್ಕ? ಅರೆ ಹಾ ಲಕ್ಷ್ಮಂದು ಅಕ್ಕ, ನಮ್ದು ಮರ್ದುಗೆ ಹಂಗೇನೆ ಅಂದ್ರು ಪಾಪ. ನೀವು ವಿಜ್ಜಕ್ಕನ್ ಗಂಡನ್ ಬದುಕಿಸಿದ್ರಿ, ನಮ್ದು ಮರ್ದಿಗೆ ಏನಾದ್ರೂ ಆದ್ರೆ ನೀವು ನಮ್ಮ ಮರ್ದುನ ಬದುಕಿಸ್ತೀರಿ, ನಿಮ್ ಕೊಟ್ಟಾಗೆ ನಾವು ಮಾತ್ಬಿಟ್ರೆ ಸರಿಯಲ್ಲ, ನೀವು ನಮ್ದು ಊರಿಗೆ ಡಾಕ್ಟರು, ನೀವು ನಾವು ನಂಬ್ತೀವಿ ನೀವೇ ನಮ್ಮ ಊರಿಗೆ ಡಾಕ್ಟರು ಅಂತ. ಏನ ಪಾತಿ ನನ್ ಡಾಕ್ಟರ್ ಅಂತಂದು ನೀನ್ ನಂಬ್ತಿ ಹೌದಿಲ್ಲ? ನೋಡವ, ನಿಮಗೆಲ್ಲ ನಂಬಿಕೆ ಬರಕತ್ತು, ಆದ್ರ ನನ್ನ ಮಗಗ, ನನ್ನ ದೊಡ್ಡ ಮಗ, ಸಣ್ಣ ಮಗ, ನನ್ನ ಮಗಳು, ನನ್ನ ಗಂಡ ನಂಬವಲ್ರಯ್ಯವ್ವ, ನೀವು ಓದಿಲ್ಲ, ನೀನ್ ಡಾಕ್ಟರ್ ಅಲ್ಲ, ನೀ ಡಾಕ್ಟರ್ ಅಲ್ಲ ಅಂತಂದ್ರ ಅದಕ್ಕ ಸಿಟ್ಟಾಗಿ ನಾ ಮನೆಗೆ ಹೋಗಿಲ್ಲ. ಇಲ್ಲೇ ವಿಜ್ಜಿ ಮತ್ ಮಲ್ಲೇಶಣ್ಣ ಇಲ್ಲೇ ಇರು ಅಂತ ಹೇಳ್ಯಾರ, ಅದಕ್ಕೆ ಇಲ್ಲೇ ಇದೀನಿ. ಪಾಪ ಮಲ್ಲೇಶಣ್ಣ ಮತ್ತ ವಿಜ್ಜಿ ನನಗ ಡಾಕ್ಟರ್ ಕೆಲಸ ಮಾಡಾಕ ಇವು ಗುಳಿಗಿ ಪಳಿಗಿ ಎಲ್ಲಾನು ಮಾಡ್ಕೊಡ್ತಾರ ಗೊತ್ತನ?
ಲಕ್ಷ್ಮವ್ವ, ಯವ್ವ ಲಕ್ಷ್ಮವ್ವ.
ಬಾರ್ ಬೇ ಅಮ್ಮ, ನಿನ್ನೆ ಪಾಪ ಹಂಗ ಕಳ್ಸಿದ್ನಿ, ಮನ್ಸಿಗೆ ಎಂತ ಬ್ಯಾಸರ ಆತು. ಬಾ, ಏನಾಗೈತಿ ಹೇಳ್ಬಾ.
ಏನ್ ಬಿಡ ಯವ್ವ, ನಡ ಬ್ಯಾನಿ, ಕಾಲ್ ಬ್ಯಾನಿ, ತಲಿ ಬ್ಯಾನಿ, ಮೈಕೈ ಬ್ಯಾನಿ ಅಂತ ಬಂದಿದ್ದೆ ನಿನ್ನೆ. ಆದ್ರೆ ಇವತ್ತ ಬೇರೆನೆ ಬ್ಯಾನಿ ಶುರುವಾಗೈತೆ ಯವ್ವ ನನಗ.
ಹೌದಾ, ಏನಾಗೈತಮ್ಮ?
ಏನನ್ ನೋಡ, ಮುಂಜಾನೆ ನನ್ನ ಸೊಸೆ ಅದಾಳಲ್ಲ ಅಡಿಬಿಟ್ಟಿ ಉಪ್ಪಿಟ್ಟು ತಿರುಗಿದ್ಲವ, ಗಂಟನಂಗ ಉಪ್ಪಿಟ್ಟು ಮಾಡಿದ್ಲು. ಇನ್ನ ಹೊಟ್ಟಿ ಕೇಳ್ಬೇಕ, ಮೊದ್ಲ ಹಟ್ಟಿ ಹಸ್ತು ಗರ್ಬಡಕತ್ತಿತ್ತು. ತಿನ್ಬಿಟ್ಟೆ, ತಿಂದಿನಿ ತಿಂದಿನಿ ಹೊಟ್ಟೆಲ್ಲ ಮುರ್ಯಾಕತ್ಬಿಟ್ಟೈತಿ. ಹೊಟ್ಟಿ ಹಂಗ ಅರ್ಬಿ ತಗೊಂಡ್ ಹಿಂಡತಾರಲ್ಲ ಹಂಗಾಗಕತ್ತೈತಿ ನೋಡು. ಬ್ಯಾನಿ ತಡಿವಲ್ತ ಯವ್ವ, ಅಷ್ಟು ಬ್ಯಾನಿ ಆಕತೈತಿ. ಅದಕ್ಕೆ ನಿನ್ನಂತ ಏನಾರ ಮದ್ದಿದ್ರೆ ಅದಕ್ಕೆ ಇಸ್ಕೊಂಡು ಹೋಗೋಣ ಅಂತ ಬಂದೆ. ಮೊದಲ ಹೊಟ್ಟಿ ಬ್ಯಾನಿ ಕಮ್ಮಿ ಮಾಡುವ, ಆಮೇಲೆ ನಡ ಬ್ಯಾನಿ, ತಲೆ ಬ್ಯಾನಿ, ಮೊಣಕಾಲ್ ಬ್ಯಾನಿಗೆ ಆಮೇಲೆ ಬಂದು ಮತ್ತೇನು ಕೇಳಿ ಇಸ್ಕೊಂಡು ಹೋಗ್ತೀನಂತ.
ಅಯ್ಯ ಹೌದನ? ನೋಡಮ್ಮ, ದೇವ್ರು ನನಗ ಎಷ್ಟು ಬುದ್ಧಿಶಕ್ತಿ ಕೊಟ್ಟನ ಅಂದ್ರ ಈಗರ ನಾನು ವಿಜ್ಜಿ ಮಾತಾಡತಿದ್ವಿ. ಹೊಟ್ಟಿ ಜಾಡ್ಸರಿಗೆ, ಹೊಟ್ಟಿ ಬೇನೆಗೋರಿಗೆ ಈಗ ಆ, ಸೊಪ್ಪು ಅರೆಕತ್ತಿದ್ಲ ವಿಜ್ಜಿ. ನಿನ್ನೆ ಒಂದಿಷ್ಟು ಅರ್ಧ ಗುಳಿಗೆ ಮಾಡಿಟ್ಟ ನೋಡು. ನಂಗೆ ನೀವು ಇಂಥವ್ರು ಬರ್ತೀರಂತ ಗೊತ್ತಾಗೆ ದೇವ್ರು ಅರಿಸಿಟ್ಬಿಟ್ಟಾನ ಅನ್ಸುತ್ತೆ. ನೋಡುವ, ಒಂದ್ ಸಜ್ಜ ಐತಿ ತಗೋಯಮ್ಮ, ಗುಳಿಗೆ ತಗೊಂಬಿಡು.
ಹೌದಾ ಯವ್ವ, ಚಲೋ ಆತ ಯವ್ವ, ಪುಣ್ಯ ಬರ್ಲ ಯವ್ವ ನಿನ್ ಗಂಡಗ, ನಿನಗ, ನಿನ್ ಮಕ್ಕಳಿಗೆ ಕೊಡ ಯವ್ವ. ಮೊದಲೆಲ್ಲ ಗುಳಿಗೆ ನುಂಗಿ ನೀರು ಕುಡಿತೀನಿ.
ಹ್ಮ್ ಹಿಡಿಯಮ್ಮ, ಇದು ಐತಲ್ಲ, ಇದನ್ನ ಒಂದ್ರಾಗ ಎರಡ್ ಭಾಗ ಮಾಡು. ಈಗ ಒಂದ್ ತಗೋ, ರಾತ್ರಿಗೆ ಒಂದ್ ತಗೊಂಬಿಡು. ಹೊಟ್ಟಿ ಬ್ಯಾನಿ ಮತ್ತೆ ಇಲ್ದಂಗ ಆಗತ್ ನೋಡು.
ಹೌದಾ, ಹೊಟ್ಟೆ ಬೇನೆ ಮತ್ತೆ ಬರಲ್ಲ ಹೌದಿಲ್ಲ?
ಅಯ್ಯ, ಹೊಟ್ಟಿ ಬ್ಯಾನಿ ಮತ್ತೆ ನೀ ಜನಮ್ದಾಗ ನಿನಗೆ ಹೊಟ್ಟಿ ಬ್ಯಾನಿ ಅಂತ ಬರಲ್ಲ ನೋಡು. ಬೇಕಿರ್ ನೋಡ್ ತಗೊಂಡು ಒಂದ್ಸಲ.
ಆತು ಬಿಡವ್ವ, ಪುಣ್ಯ ಬರ್ಲಿ. ತತ್ತ ಇಲ್ಲಿ ಉಂಡು ತಗೋಬೇಕ, ಖಾಲಿ ಹೊಟ್ಟಿಲೆ ತಗೋಬೇಕ?
ಅಯ್ಯ, ಈಗಿನ ನಿನ್ ಸಸಿ ಮಾಡಿದ ಉಪ್ಪಿಟ್ಟು ತಿಂದಿದ್ದೆ ಅದ ಬ್ಯಾನಿ ಅಂತಿದ್ದಿ, ಮತ್ತೆ ಉಂಡೆ ಯಾಕೆ ತಗೊಳಕ್ ಹೋಗಿದಿ? ಖಾಲಿ ಹೊಟ್ಟಿಲೇನ ತಗೊಂಡ್ಬಿಡು.
ಹ್ಮ್ ಆತ್ ಬಿಡವ್ವ, ಈಗ ಹೋಗಿ ತಗೋತೀನಿ, ಒಂದು ಮಕ್ಕೊಂಬಿಡ್ತೀನಿ, ಮತ್ತೆ ರಾತ್ರಿಗೆ ತಗೊಂತೀನಿ. ಯಪ್ಪ ಯಪ್ಪ.
ಹೇಳವಾ.
ಅಲ್ಲ ಯಪ್ಪ, ಕೇಳಿದೇನ ಅವನ್ ಸುದ್ದಿ ಒಟ್ಟು? ಏನ್ ನೋಡು ಮಾಡಕತ್ತಳ ಈಕಿದಂತ ಸಾಕಾಗ್ಬಿಟ್ಟೈತ್ ನನಗರ. ಅನ್ಸಮ್ಮಮ್ಮ, ಆಕಿ ಅನ್ಸಮ್ಮಕ್ಕದಲ್ಲ, ಅನ್ಸಮ್ಮಕ್ಕನ ಗಂಡನ ಹತ್ತಿದ್ಲಲ್ಲ ಹುಚ್ಚಿ, ಆಕಿಗೆ ಆ ಯಾರೋ ಒಬ್ಬ ಅರ್ಜುನ್ ಕೊಟ್ಟು ಮದ್ವೆ ಮಾಡ ಅಂತ ನಿನ್ನೆ ಅವ್ವ. ಏನ್ ಮಾಡ್ಬೇಕು ಈಗ? ನಾಳೆ ಏನ್ ಏನಾರ ಅನಾಹುತ ಆತು, ಇಲ್ಲ ಅವ್ರ ಜಗಳಕ್ ಬಂದ್ರು ಏನಾರ ಆದ್ರೆ ಏನ್ ಮಾಡ್ಬೇಕಯ್ಯಪ್ಪ? ನೀನು ಬಿಟ್ಟಿ ಸುಮ್ಮನೆ ಕುಂತಿದ್ದಿ, ಕರ್ಕೊಂಡ್ ಬಂದ್ಬಿಡನ್ ಬಾ ಅತ್ತ, ಯಾಕ್ ಬೇಕು?
ಹ್ಞೂನವ, ನಾನು ಕೇಳಿದ್ನಿ. ಈಗ ನಾ ಹೋಗಿ ಕರೆದ್ರೆ ಬರ್ತಾಳನ? ಮೊದಲ ಈಗ ಎಲ್ಲಾರು ಚಲೋ ಆತು, ಈಕಿಲಿಂದ ಚಲೋ ಆತು ಅಂತಂದ್ ಊರಾಗ ಏನ್ ಹಬ್ಬಿಸ್ಬಿಟ್ಟಾರ. ಈಗ ಇಂಥ ಹೊತ್ನ್ಯಾಗ ನಾನು ಏನಾರ ಅಂದು ಆಡಿ ಕರ್ಕೊಂಬಂದ್ರ ಈಕಿ ನಂಬಿದವ್ರು ಇರ್ತಾರಲ್ಲ, ಅವ್ರು ನನಗ್ ತುಂಬ ತುಂಬ ಸಗಣಿ ಇಡ್ತಾರ. ಅದು ಹೋಗ್ಲಿ ಬಿಡು, ಈಕಿ ಬರಕ್ ಸಜ್ಜಿಲ್ಲ, ನೀವು ಒಪ್ಪಂಗಿಲ್ಲ, ನೀವು ಹಂಗ ಹಿಂಗ ಅಂತೀರಿ, ಆಮೇಲೆ ಅದು ಇದು ಅಂತ ರಾಡಿ ರೊಳ್ಳಿ ರಗಳಿ ತಕೊಂಡ್ ನಿಂದಿರ್ತಾಳ. ಅದಕ್ಕೆ ಇಟ್ಕೊಂಡವ್ರಿಗೆ ಒಂಚೂರು ಅನುಭವ ಆಗ್ಲಿ ಅಂತ ನಾನು ಸುಮ್ಮನೆ ಅದೀನಿ. ನೋಡೋಣ ನೋಡೋಣ, ಆ ವಿಜಯಕಾರು ಅತ್ ಮಲ್ಲೇಶಿ ಎಷ್ಟು ಇಟ್ಕೊಂತಾರ ಅಂತೇಳಿ.
ಅಲ್ಲ ಯಪ್ಪ, ಹಿಂಗ ಎಷ್ಟು ಸಂತ ಮಾಡ್ಕೊಂತ ಹೋಗೋದು? ಏನಾರ ಒಂದ್ ಮಾಡ್ಬೇಕಲ್ಲ.
ಏನ್ ಮಾಡೋದ ನನಗಂತೂ ತಿಳಿವಲ್ತವ. ಆ, ಹಿಂಗ್ ಮಾಡಿದ್ರೆ ಬೇಸಿ ಒಂದ್ ಲೆಕ್ಕ. ಏನಂದ್ರ ನಿಮ್ಮಿಬ್ರು ಅಣ್ಣರಿಗೆ ಬಡ ಬಡ ಮದ್ವಿ ಮಾಡ್ಬಿಡ್ತೀನಿ. ಬಂದ್ರ ಸೋಸ್ತರು ಬಂದಿರ್ತಾರಲ್ಲ, ಅವ್ರು ಈಕಿನ್ನೆಲ್ಲ ನೋಡ್ಕೊಂತಾರ. ಮನ್ಯಾಗ ಬರೀ ಅದ ಇದ ಅಂತಂದ್ ಮನ್ಯಾಗ ಆಗ್ಬಿಡ್ತಾಳ, ಹೊರಗ್ ಹೋಗಕ್ಕೂ ಆಗಂಗಿಲ್ಲ. ಹ್ಮ್ ಮನ್ಯಾಗ ಸೋಸ್ತರು ಇರ್ತಾರ, ಇಬ್ರು ನೋಡ್ಕೊಂತಾರ. ಆ, ಅಷ್ಟ ಮಾಡ್ಬೇಕಂತ ನನಗೂ ಹಂಗ ಅನ್ಸತೈತಿ.
ಹ್ಮ್ ಅದೇನ ಕರೆ ನೋಡಪ್ಪ, ಅಷ್ಟ ಮಾಡೋದ್ ಬೇಷ್ ನೋಡು. ಅಣ್ಣರ್ದೊಂದು ಮಾತು ಕೇಳಿ ಬಡ ಬಡ ಮಾಡ್ಬಿಡಣ, ಎಲ್ಲರ ಕನ್ಯೆ ನೋಡಕ್ ಶುರು ಮಾಡಿದ್ರ ಅಲ್ಲಿಗೆ ಬರತ್ತ.
ಹ್ಮ್ ನೆನೆದವರ ಮನೆದಾಗಂತ ಬಂದ್ರಲ್ಲವ ನಿಮ್ಮ ಅಣ್ಣಾರ್ ಇಬ್ರು, ಕೇಳ್ಬಿಡು ನೀನ.
ಅಣ್ಣ, ದೊಡ್ಡಣ್ಣ, ಸಣ್ಣಣ್ಣ, ನಿಮ್ಮ ಮದ್ವೆ ವಿಚಾರ ಮಾತಾಡಕತ್ತಿದ್ವಿ ನಾನು ಅಪ್ಪ. ಅವ್ವ ಹಿಂಗೆಲ್ಲ ಮಾಡಕತ್ತಲ್ಲ, ಮನ್ಯಾಗ ಸ್ವಸ್ಥರು ಬಂದ್ರ ಚಂದ ನೋಡ್ಕೊಂತಾರವ ನಿಮ್ಮ ಅವ್ವನ್ನ, ಅದಕ್ಕೆ ಮದ್ವೆ ಮಾಡ್ಬಿಡಣ ಅಣ್ಣರಿಬ್ಬರಿಗೂ ಅಂತ. ಮತ್ತೆ ಹೆಂಗ ನೀವು ಹ್ಞೂ ಅಂದ್ರೆ ಕನ್ಯೆ ನೋಡಕ್ ಶುರು ಮಾಡಕ್ ಬರತ್ತ. ಮತ್ತೆ ಅಪ್ಪ ಕೇಳಕತ್ತಾನ, ಮತ್ತೆ ಮದ್ವೆ ಮಾಡ್ಕೋತೀರೇನ?
ಅಯ್ಯ, ಇದೇನಾತ್ ನಿಮ್ಮಿಬ್ರು ಅಣ್ಣರು ಮಕ್ಕ ಸಪ್ಪು ಮಾಡ್ಕೊಂಡು ಮಕ್ಕ ಜೋತ್ ಬಿಟ್ಕೊಂಡು ಕುಂತ್ರಲ್ಲ, ಯಾಕ ಮದ್ವೆ ಇಷ್ಟ ಇಲ್ಲ ಅಂತ ಇವ್ರಿಗೆ ಕೇಳವ? ಮದ್ವಿಗಿದು ಯಾರ್ಲಾರ್ದ ಏನ್ ಸನ್ಯಾಸಕರ ಏನ್ ಮತ್ತೆ?
ಅಣ್ಣ, ದೊಡ್ಡಣ್ಣ, ಸಣ್ಣಣ್ಣ, ಅಲ್ಲ ಮದ್ವೆ ಆಗಕ್ ಒಲ್ರೇನ? ಏನು ಹಿಂಗ್ಯಾಕ್ ಮಾಡಕತ್ತೀರಿ?
ಹ್ಮ್ ಮದ್ವೆ ಆಗಕ್ ಇಷ್ಟ ಐತಿ, ಅಂದ್ರ ನಾವು ಒಂದ್ ಹುಡುಗಿನ ಪ್ರೀತಿ ಮಾಡೀನಿ, ತಮ್ಮನು ಒಂದ್ ಹುಡುಗಿನ ಪ್ರೀತಿ ಮಾಡ್ಯಾನ. ಅದಕ್ಕ ನಿಮ್ಮೆದ್ರಿಗೆ ಹೇಳಾಕ ಒಂಥರ ಆಗಿ ಅದಕ್ಕ ಹಿಂಗ ನಿಂತೀವಿ.
ಏನ ಇಬ್ರು ಅಣ್ಣರು ಪ್ರೀತಿ ಮಾಡ್ಯಾರ? ಅಯ್ಯೋ ದೇವ್ರಿ, ಇಷ್ಟು ದಿವಸ ಆದ್ರೂ ಹೇಳಿಲ್ಲಲ್ಲ ಕಳ್ರ, ಎಂತ ಅಣ್ಣಾರಿದ್ದೀರಿ, ಚಲೋನ ಆತಲ್ಲ, ಹುಡ್ಕತ್ತಿತ್ತು, ಬಡ ಬಡ ಮದ್ವೆ ಮಾಡಿ ಮುಗಿಸ್ಬಿಡಣ ಅತ್ತಾಗ.
ಹ್ಮ್ ನೀ ಏನು ಖುಷಿ ಪಡಾಕತ್ತಿ? ಅಪ್ಪ ಒಪ್ಬೇಕಲ್ಲ, ಅವ್ವ ಒಪ್ಬೇಕಲ್ಲ.
ಅದ್ರಾಗೇನದು ಒಪ್ಪಂತದ್ದು? ಏನ್ ನೀವೇನು ಬೇರೆ ಜಾತಿ ಬಿಟ್ಟು ಜಾತಿ ಮಾಡ್ಕೊಂಡಿರ್ತಾರ ಏನಾರ ಲವ್? ಹಂಗೇನಿಲ್ಲಲ್ಲ, ನಮ್ ಜಾತಿದಾಗ ಮಾಡ್ಬಿಡಣ. ಹ್ಮ್ ನನ್ ನಾ ಮಾಡಿರೋ ಹುಡುಗಿ ನಮ್ ಜಾತಿದ ಗುಡಿ ಪೂಜಾರಿ ಮಗಳು. ಆದ್ರ ತಮ್ಮ ಮಾಡಿದ್ದು ಬೇರೆ ಹುಡುಗಿ, ಅಂದ್ರ ಬೇರೆ ಜಾತಿದ. ಏನ ಬೇರೆ ಜಾತಿ ಹುಡುಗ? ಯಾವ ಜಾತಿ ಹುಡುಗಿ ಓ ಮರೆಯ?
ಲಂಬಾಣಿ ಹುಡುಗಿ ಮ್ಯಾಗ ಪ್ರೀತಿ ಬಿಟ್ಟೈತಿ, ಆಕಿನ್ನ ಮಾಡ್ಕೋತ್ನಿ ಮಾಡ್ಕೊಂಡ್ರ, ಇಲ್ಲ ನಂಗೆ ಮದ್ವಿನ ಬೇಡ.
ಏನ ಲಂಬಾಣಿ ಹುಡುಗಿ? ಅಲ್ಲೋ ಮರೆಯ, ನಿನಗೇನು ಎಲ್ಲಿ ಯಾರು ಬೇರೆ ಹುಡುಗಿ ಸಿಗ್ಲಿಲ್ಲನ? ನಮ್ಮ ಊರಾಗ ಒಂದನ್ನಂದ್ರ ನೂರ್ ಅಂತಾರೆ. ನೀನ್ ಮಾ- ಏನ್ ಮಾಡ್ಬೇಕಪ್ಪ? ಮೊದ್ಲ ನಿಮ್ಮವ್ವ ಒಂದ್ ನಮ್ನ ಯಾರು ಹುಚ್ಚಿ. ಯವ್ವ ದೇವ್ರೇ.
ಅಪ್ಪ, ಈಗಿನ ಕಾಲದಾಗ ಯಾವ್ದು ಏನು ಹಂಗೆಲ್ಲ ಇರಂಗಿಲ್ಲ. ಲಮಾಣಿ ಅಂದ್ರ ಅವಾಗ ಹಿಂದಿದ್ರಲ್ಲ ಕಾಡ್ನಾಗ ಹಂಗಿರಂಗಿಲ್ಲ. ಈಗೆಲ್ಲ ಕಾಲೇಜ್ ಗಿಲೇಜ್ನಾಗ ಓದಿ ಸೇಮ್ ನಮ್ಮಂಗೆ ಎಲ್ಲ ಉಡೋದು ತೊಡೋದು ಮಾತಾಡೋದು ಎಲ್ಲ ಹಂಗಿರುತ್ತೆ. ನೀನು ಹಂಗೆ ತಿಳ್ಕೊಳಕ್ ಹೋಗ್ಬೇಡ.
ಹೌದೇನಾ? ನೀ ನಿಮ್ ತಂಗಿ ಹೇಳೋದ್ ಕರೆ ಹೋಯ್ತೇನೆ? ಹುಡುಗಿ ಹಂಗ ಇದ್ರಷ್ಟ ಒಪ್ಕೋತೀನಿ. ಆ, ಮತ್ತ ಅವ್ರದ್ದು ಇದ್ರಾಗ ಉಡುಪು ತೊಡಪು ಅಂದ್ರ ನಮ್ಮ ಮನಿಗ್ ಹೋಗಿ ಬರಂಗಿಲ್ಲ, ಹೇಳಕತ್ತೀನಿ ನೋಡ್ ಮೊದ್ಲ.
ಏ ಇಲ್ಲಿಲ್ಲಪ್ಪ, ಹಂಗೇನಿಲ್ಲ. ನಮ್ಮಂಗ ಕಾಲೇಜಿಗೆ ಹೋಗ್ತಾಳ, ಭಾಳ ಚಂದ ಅದಾಳಪ್ಪ. ಆದ್ರೇನ ಕನ್ನಡ ನೆಟ್ಟಿಗೆ ಬರಲ್ಲ, ಅವ್ರ ಭಾಷೆ ಜಾಸ್ತಿ ಮಾತಾಡ್ತಾಳ.
ಅಪ್ಪ, ಹಂಗಾರ ನಮ್ಮ ಹುಡುಗಿ ಎಲ್ಲ ರೀತಿಯಿಂದ ಓಕೆ ಹಂಗಿದ್ರೆ. ಹ್ಮ್ ಆ ನಿಮ್ ಹುಡುಗಿ ಅಂತೂ ಗುಡಿ ಪೂಜಾರಿ ಮಗಳು ಅಂದ್ರೆ ಚಂದ ಅದಾಳ ನೋಡಿ. ನಾನು ಸಂಪ್ರದಾಯ, ಆಚಾರ ವಿಚಾರ, ದೊಡ್ಡವರು ಹಿರಿಯರು ಕಿರಿಯರು ಅನ್ನೋದು ಸ್ವಲ್ಪ ಐತಿ. ನಾನ್ ನೋಡಿದ್ದೆ ನಾನು, ಇಂತಕಿನ ನಮ್ ಸೊಸಿ ಬರ್ಬೇಕು ಅಂತ ನಾನ್ ಅನ್ಕೊಂಡಿದ್ದೆ ಬಿಡು. ಚಲೋ ಆತು. ನನ್ಗೆ ನಿನ್ ಬಗ್ಗೆ ಏನಿಲ್ಲ. ಆತನ ನೋಡಿ ಎಡವಟ್ ನನ್ ಸುಳೆ ಮಗಂದು ಏನೇನೋ ಹೇಳಕತ್ಬಿಟ್ಟಾನ. ಈ ಭಾಷೆ ಬರೀ ಬರಲ್ಲ ಅಂತಾನ. ಹೆಂಗೋ ಮಾರಾಯ, ಏನ್ ಮಾಡ್ಬೇಕಂತ ನೋಡು.
ಅಪ್ಪ, ಮನ್ಯಾಗ ಇದ್ಮೇಲೆ ಎಲ್ಲ ಕಲಿತಾರ, ಒಂದೊಂದ ಒಂದೊಂದ ತಾವ ಎಲ್ಲ ಬರ್ತಾವ. ನೀ ಅದ್ರ ಬಗ್ಗೆ ಚಿಂತೆ ಬಿಡು, ಅವನ ಬಗ್ಗೆ ಚಿಂತೆ ಮಾಡ್ಬೇಕು. ಮೊದಲು ನಾವು ಮದ್ವೆ ಮಾಡಿ ಮುಗಿಸಿ ಅವನ್ ಹಿಡ್ಕೋಬೇಕಲ್ಲ ಯಪ್ಪ. ಅವನ್ ಸಲುವಾಗಿ ನೋಡಿ ಇಷ್ಟೆಲ್ಲ ಮಾಡೋದು. ಬಡ ಬಡ ಮದ್ವೆ ಮಾಡಕ ತಯಾರಿ ಮಾಡಂಗಿದ್ರ.
ಹ್ಮ್ ಆಯ್ತ್ ಬಿಡು, ಹ್ಮ್, ನೋಡ್ತೀನಿ. ಅದ ಗುಡಿ ಪೂಜಾರಿ ಅಂತೇಳಿ ಹೋಗಿ ಹೆಣ್ಣು ಕೇಳಿ ಮುಹೂರ್ತನ ಫಿಕ್ಸ್ ಮಾಡ್ಕೊಂಡ್ ಬಂದ ಬಿಡ್ತೀನಿ.
ಅಲ್ಲಿ ಇಬ್ರು ಅಣ್ಣರು ಮೂವತ್ನಾಲ್ಕು ಹಲ್ಲು ಕಣಕತ್ತಾವು. ಏನ್ ಖುಷಿ ನೋಡ್ಬೇಕು ಮಕ್ಕದಾಗ. ಬಾ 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 ಬಿಟ್ರೆ ಡ್ಯಾನ್ಸ್ ಮಾಡ್ಬಿಡ್ತೀರಿ ಯಾಕೆ?
ಹ್ಞೂ, ಮತ್ತೆ ಆಗ್ಲಾರ್ದಂಗಿರುತ್ತೇನ? ತಡಿ ತಡಿ, ನಾಳೆ ನಾವು ನೋಡ್ತೀವಿ ನಿನ್ನ ಮದ್ವೆಗೆ ನೀ ಹೆಂಗಿರ್ತೀಯ ಅಂತಂದು.